ಯಾಕೋ ಲವನ ಕುಶ ಇಬ್ಬರು ಬೆಳಗ್ಗೆಯಿಂದ ವಾರಕ್ಕೆ ಬಂದಿಲ್ಲ ಕಣೆ ಭವ್ಯ. ಅವರಪ್ಪ ಯಾಕನೋ ಚೆನ್ನಾಗಿ ಬೈದಿರಬೇಕು, ಅದಕ್ಕೆ ಬಂದಿಲ್ಲ. ಅಂಗಡಿ ತಕ್ಕ ಕರ್ಕೊಂಡು ಹೋಗ್ತೀನಿ, ಬರ್ರ ಅಲ್ಲಿ ಕೆಲಸ ಇದೆ ಅಂತ ಹೇಳಿ ಹೇಳ್ತಿತ್ತು. ಕೆಲ್ಸಕ್ಕೆ ಹಚ್ಚುತ್ತೀನಿ ಅಂತ ಹೇಳಿ ಯಾಕೋ ಬೈತಿತ್ತು ಕಣೆ. ಹೌದೇನು? ಅದಕ್ಕೆ ಬಂದಿಲ್ಲ ಅಲ್ವೇ? ಬಿಡತ್ಲಾಗ. ನಾವೇ ಕುತ್ಕೊಂಡು ಸುಮ್ಮನೆ ಮಾತಾಡಿದ್ರಾಯ್ತು, ಏನು ಆಟ ಆಡೋಣ, ಬೇಜಾರಾಗುತ್ತತ್ಲಾಗ. ಈಗಲೇ ಇಲ್ಲಿ ಮರ ಇದ್ದಿದ್ರೆ ಚೆನ್ನಾಗಿರೋದೊಂದು ಉಯ್ಯಾಲೆ ಆದರೂ ಹಾಕ್ಬೋದಾಗಿತ್ತು. <laughs> ಏನು ಮಾಡೋದು, ಮುಂಚೆದು ಎಲ್ಲ ಚೆನ್ನಾಗಿರುತ್ತೆ ಕಣ, ಅಲ್ಲೇ ಉಯ್ಯಾಲೆ ಆಡೋದು ಅದೆಲ್ಲ ಚೆನ್ನಾಗಿರುತ್ತೆ. ಯಾಕೋ ಬೆಳಗ್ಗೆಯಿಂದನ ನನ್ನ ಲವನು ಮಾತಾಡ್ಸೋಕೆ ಬಂದಿಲ್ಲ. ಯಾಕೋ ಏನೋ ಅವರಪ್ಪ ಯಾಕೆ ಬೈತೋ ಏನೋ ಗೊತ್ತಿಲ್ಲ. ಯಾಕೋ ಬಂದೇ ಇಲ್ಲಪ್ಪ ಇಬ್ಬರು. ಯಾಕೆ ಬೈದ್ರೋ ಏನೋ. ಯಾಕೆ ನಾನು ಹೋಗೋಣ ಅನ್ಕಂಡೆ, ಯಾಕೆ ಸುಮ್ಮನೆ ಅಂತ ಸುಮ್ಮನೆ ಅದೇ ಅಜ್ಜಿ ಜಾಸ್ತಿ ಹೋಗ್ಬೇಡ ಅಂತ ಬೈತು. ಸುಮ್ಮನೆ ನಿನ್ನ ಪಾಡಿಗೆ ನೀನಿರು ಒಂದೆರಡು ದಿನ, ಅವನಿಗೆ ಕೊಟ್ಟು ಮದುವೆ ಮಾಡೋದು, ಸುಮ್ಮನೆ ಇರ್ಬಿಡು, ಹೋಗ್ಬೇಡ ಜಾಸ್ತಿನ ಅಂತ ಬೈತು ಅಜ್ಜಿ. ಅದಕ್ಕೆ ನಾನು ಹೋಗಲ್ಲ ಇವಾಗ. ಬಿಡು, ಹೆಂಗೂ ಏನು ನಾಳೆನೇ ಮಾತುಕತೆ ಆಗೈತಿ. ಇವಾಗ ಹೆಂಗೂ ನಿನಗೆ ಅವನಿಗೆ ಮದುವೆ ಮಾಡೋದು ಅಂತ ಹೇಳಿ ಅಲ್ಲೇ ಮಾತುಕತೆ ಎಲ್ಲ ಮಾಡ್ಕೊಂಡವ್ರಿ ಬಿಡು. ಸುಮ್ಮನಿರು. ಏನು ಬರ್ತಾನೆ, ಯಾಕೋ ಏನ್ಕನ ಬೈದಿರ್ಬೇಕು ಅವ್ರ ಅಮ್ಮನ, ಏನ್ಕನ ಬೈದಿರುತ್ತೆ, ಅದಕ್ಕೆ ಬಂದಿಲ್ಲ ಅನ್ಸುತ್ತೆ. ಅದಕ್ಕೆ ಅನಿಸುತ್ತೆ ಬಂದಿಲ್ಲ. ಇಲ್ಲಾಂದರೆ ಎಷ್ಟೊತ್ತಿಗೆ ಒಂದು ಎರಡು ಮೂರು ಸತಿ ಮಾತಾಡ್ಸೋಕ್ಕೆ ಬರೋರು, ಇಬ್ಬರೂ ಬರೋರು, ಇಬ್ಬರು ಮಾತಾಡ್ಸೋರು ಪಾಪ. ಯಾಕೋ ಚೇತೂರು ಅಪ್ಪಾಜಿ ಬತ್ತೈತೆ.
ಭವ್ಯ, ನಿಂತಾಗೆ ಸ್ವಲ್ಪ ಮಾತಾಡ್ಬೇಕು ನಾನು.
ಏನು ಮಾತಾಡಬೇಕು ಅಂಕಲ್? ನನ್ನ ಹತ್ರ ಏನು ಮಾತಾಡಬೇಕು?
ನಿನಗೆ ಎಲ್ಲ ವಿಷಯ ಗೊತ್ತು, ಗೊತ್ತಿರೋ ವಿಷಯನ ನಾನು ಮಾತಾಡ್ತಾ ಇದ್ದೀನಿ. ಹಾಂ, ಇವಾಗ ನನ್ನ ಮಗನ ನೀನು ಇಷ್ಟಪಡ್ತಾ ಇದೀಯಾ, ನನ್ನ ಮಗನ ಲವ್ ಮಾಡ್ತಾ ಇದೀಯಾ ಅನ್ನೋ ವಿಷಯ ನನಗೆ ಗೊತ್ತೈತಿ. ನಾನು ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ನ ಸುದ್ದಿ ಬೇಡ, ಅವ್ನ ಸವಾಸ ಬೇಡ. ನಾವು ಆರೇ ಅವ್ನ ಸವಾಸ ಮಾಡಿ ಹೋ ಯಾಕಾದರೂ ಅವನು ನಮಗೆ ಹುಟ್ಟಿದ್ನೋ ಮಕ್ಕಳಿಲ್ಲ ಅಂದರೂ ಪರವಾಗಿಲ್ಲ ಅಂತ ಅನ್ಕೊಬಿಟ್ಟಿದ್ದೀನಿ ನಾನು. ಅಷ್ಟು ಬೇಜಾರಾಗ್ಬಿಟ್ಟೈತೆ ನನಗೆ.
ಯಾಕೆ ಬೇಜಾರಾಗೈತೆ? ಯಾಕೆ ಅಂಥದ್ದೇನು ಮಾಡಿದ್ರು ಅವರು? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂಕಲ್? ಅಲ್ಲ, ನೀವು ಅವರಪ್ಪ ತಾನೇ? ಅವರಪ್ಪ ಆಗಿದ್ರೆ ಯಾಕೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ? ಅವ್ನು ಸವಾಸ ಅಂದರೆ ಸವಾಸ ಏನಲ್ವಲ್ಲ, ಅವನು ಸವಾಸ ಯಾಕಾದ್ರೂ ಮಾಡಿದ್ನ ಅಂತ ಹೇಳ್ತಾ ಇದ್ದೀರಾ?
ಅವ್ನು ಯಾಕಾದರೂ ಹುಟ್ಟಿದ್ನೋ, ಹುಟ್ಟು ಅನಿಷ್ಟ ನನ್ನ ಮಗ, ಹುಟ್ಟು ದರಿದ್ರ ನನ್ನ ಮಗ ಅಂತ. ಅವ್ನು ಹುಟ್ಟಾಗಿಂದಲೂ ನನಗೆ ಬರೀ ಅನಿಷ್ಟ ಸುತ್ಕೊಂಡೈತೆ. ಅವ್ನು ಹುಟ್ಟಾಗಿಂದನೂ ನನಗೆ ಕೆಟ್ಟದ್ದೇ ಆಗೈತೆ. ಅವ್ನು ಹುಟ್ಟಾಗಿಂದ ನಮ್ಮ ಮನೆಗೆ ಬರೀ ಅನಿಷ್ಟನೇ, ಅದೃಷ್ಟ ಅನ್ನೋದು ಅವ್ನ ತಂದೆ ಇಲ್ಲ ನನ್ನ ಮಗ. ಅದಕ್ಕೇ ಅವನಿಗೆ ನೀನು ಸವಾಸ ಮಾಡಬೇಡ. ಅವ್ನು ಹುಟ್ಟಾಗಿಂದ ನಮಗೆ ಅಷ್ಟೊಂದು ದರಿದ್ರ ಸುತ್ಕೊಂಡೈತೆ. ನೀನು ಏನಾದರೂ ಅವ್ನಿಗೆ ಮದುವೆ ಆಗಿಬಿಟ್ರೆ ನೀನು ಜೀವನ ಪರ್ಯಂತ ಅಯ್ಯನ್ಬೇಕಾಗುತ್ತೆ ಕಣಮ್ಮ. ಬೇಡ, ಸುಮ್ಮನೆ ಇದ್ಬಿಡು. ತಲೆ ಕೆಡಿಸಬೇಡ ಅವನ ಬಗ್ಗೆ. ಅವ್ನ ಮದುವೆನೂ ಆಗಬೇಡ. ಯಾವ್ದಾನ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಆಗಿರು ಅಷ್ಟೇ. ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಯಾಕೆ ಈ ರೀತಿ ಮಾತಾಡ್ತೀರಾ ಅಂಕಲ್? ಹಂಗೆಲ್ಲ ಮಾತಾಡಬೇಡ್ರಿ. ಪಾಪ ಚೇತು ತುಂಬ ಒಳ್ಳೆಯವನು. ಹಂಗೆಲ್ಲ ಮಾತಾಡಿದ್ರೆ ನನ್ನ ಮನ್ಸಿಗೆ ಬೇಜಾರಾಗಲ್ವಾ? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಹಂಗೆಲ್ಲ ಮಾತಾಡಬೇಡ್ರಿ. ಯಾರಿಂದಲೂ ಏನೂ ಹಂಗೆಲ್ಲ ಆಗೋದಿಲ್ಲ. ನೀವು ಅದೆಲ್ಲನ ಮೂಢನಂಬಿಕೆ ಅಂಕಲ್, ಅದೆಲ್ಲ ಮೂಢನಂಬಿಕೆ ಎಲ್ಲ ನಂಬೇಡಿ.
ನಮ್ಮ ಮನೆ ಬಾಗ್ಲಕ್ಕೆ ಬರಬೇಡ ಕಣೋ ನೀನು, ಆಚಿಕ್ ನಿಂತ್ಕೊಂಡು ಮಾತಾಡ. ನಮ್ಮ ಮನೆ ನಿಮ್ಮ ಬಾಗ್ಲಕ್ಕೆ ಯಾಕೆ ಬಂದಿದ್ಯಾ? ಇವ್ರನ್ನೆಲ್ಲ ಬಿಡ್ಕ ಬೇಡ ಕಣಮ್ಮ ಪುಣ್ಯ ಇಂಥವ್ರನ್ನೆಲ್ಲ ಇಲ್ಲಿ. ಈ ಅಂಕಲೇ ಬಂದಿರೋದು, ನಾವೇನು ಮಾತಾಡ್ಸಿಲ್ಲ. ಭವ್ಯನ್ಗೇನೋ ಹೇಳಕ್ಕಂತ ಹೇಳಿ ಬಂದೈತಿ ಅಂಕಲ್. ಹೇಳ್ತಾನ ಅವನು, ಸಾವಿರ ಹೇಳ್ತಾನೆ. ನಡಿ ಆ ಕಡೆಗೆ ನಿಂತ್ಕೊಂಡು ಮಾತಾಡೋ.
ಸೊ ನಿನ್ನ ಮಗಳು ಅಳಿಯ ಮಾತಾಡ್ಸಲ್ಲ ಅಂತ ನನಗೆ ನೀನು ಇದು ಮಾಡ್ಬೇಡ ಕಣತೆ. ಈಗ ನೀನು ನನಗೆ ಅತ್ತೆನೇ ಆಗಬೇಕು. ನಿನ್ನ ಮಗಳು ಅಳಿಯ ನಾನು ಮಾತಾಡ್ಸಲ್ಲ, ನನ್ನ ಮೇಲೆ ಜಗಳ ಮಾಡ್ಕೊಂಡವ್ರೆ ಅಂತ ನೀನು ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ. ನಾನು ಈ ಹುಡುಗಿ ತಾಗೇನೋ ಮಾತಾಡೋಕೆ ಬಂದೆ ಅಷ್ಟೇನಿ. ಹ್ಞೂ ಹ್ಞೂ ಈ ಹುಡುಗಿ ಜೀವನ ಚೆನ್ನಾಗಿರ್ಬೇಕು, ಮುಂದೆ ಈ ಹುಡುಗಿ ಚೆನ್ನಾಗಿರ್ಬೇಕು. ಈಗ ನನಗೆ ಹೆಣ್ಣು ಮಕ್ಕಳಿಲ್ಲ, ನನಗೆ ಹೆಣ್ಣು ಮಕ್ಳಂದ್ರೆ ಭಾಳ ಇಷ್ಟ, ಅದಕ್ಕಾಗಿ ನಾ ಹೇಳ್ತಾ ಇದ್ದೀನಿ. ಅವನು ಹುಟ್ಟಿದ ದರಿದ್ರ ನನ್ನ ಮಗ ಹುಟ್ಟೋದ್ಕಿನ್ನ ಒಬ್ಬಳು ನಮ್ಮ ಮನೆಗೆ ಮಹಾಲಕ್ಷ್ಮಿ, ಪುಟ್ಟ ಮಹಾಲಕ್ಷ್ಮಿ ಬಂದಿದ್ದರೆ ಸಾಕಾಗಿತ್ತು. ನಮಗೆ ಒಳ್ಳೇದಾಗೋದು. ಥೋ, ಇವನು ಹುಟ್ದಾಗಿಂದಲೇ ಹಿಂಗಾಗಿರೋದು ನಮಗೆ. ನಮಗೆ ಏನಾನ ಒಳ್ಳೇದು ಆಗ್ಬೇಕು ಅಂಬಂದಿದ್ರೆ ಹೆಣ್ಣು ಹುಡುಗಿ ಹುಟ್ಟಿದ್ರೆ ಸಾಕಾಗಿತ್ತು, ಒಬ್ಳು ಮಗಳು ಇದ್ದಿದ್ರೆ ನಮಗೆ ಸಾಕಾಗಿತ್ತು. ಏನು ಮಾಡ್ತೀಯ, ಅವನು ಹುಟ್ಟು ದರಿದ್ರ ನನ್ನ ಮಗ ಹುಟ್ಟ ದರಿದ್ರ ದರಿದ್ರ.
ಮುಚ್ಕೊಂಡು ಹೋಗು, ನಮ್ಮ ಮನೆ ಬಾಗ್ಲಕ್ಕೆ ಬರೋ ಯೋಗ್ಯತೆ ಇಲ್ಲ. ನಮ್ಮ ಹುಡುಗಿ ನ್ಯೂಟ ಅನ್ಸಿದ್ಯಾ, ಇನ್ನೇ ಇಲ್ಲಿಗೆ ಬಂದವನಿ ಮಾತಾಡಕ್ಕೆ ಹೋಗ ಸುಮ್ಮನೆ. ನಮ್ಮ ಮನೆ ಬಾಗ್ಲಕ್ಕೆ ಕಾಲಿಕ್ಕಿಯ ಲಂಬಡಿ. ನಡಿ ಆಸಿಕೆ. ನಿಮ್ಮಂಥ ದರಿದ್ರ ನನ್ನ ಮಕ್ಕಳೆಲ್ಲ ನಮ್ಮ ಮನೆ ಬಾಗ್ಲಕ್ಕೆ ಕಾಲಿಗೆ ಕೊಡ್ದು. ಹೋಗ ಆಸಿಕೆ ಹೋಗವು.
ಹೋಗ್ತೀನಿ ಹೇಳು, ನಾನೇನೇನು ನಿಮ್ಮ ಮನೆಯಾಗೇನು ಉಂಬಕ್ಕೆ ಬಂದಿಲ್ಲ, ತಿಂಬಕ್ಕೆ ಬಂದಿಲ್ಲ. ಇವ್ರು ಇಲ್ಲಿದ್ರಲ್ಲ, ಈ ಹುಡುಗಿನ ಮಾತಾಡ್ಸೋಣ ಅಂತ ಹೇಳಿ ಬಂದಿದ್ದು ನಾನು.
ಹೋಗ್ತಾ ಇರ್ಬೇಕು ಲಂಬಡಿ, ಸುಮ್ಮನೆ ಮಾತಾಡಬೇಡ. ನೀನು ಎಕ್ಸ್ಟ್ರಾ ಮಾತಾಡ್ಬಿಟ್ಟಿದ್ದೀ ಅಂದ್ರೆ ಸರಿ ಹೋಗೋದಿಲ್ಲ. ಸುಮ್ಮನೆ ಹೋಗು ಮುಚ್ಕೊಂಡು.
ಅಷ್ಟೇ ಕಣಮ್ಮ, ಅಷ್ಟು ಮಾಡು. ನನ್ನ ಮಗನಂತೂ ಮದುವೆ ಆಗ್ಬೇಡ. ಹುಟ್ಟು ದರಿದ್ರ ನನ್ನ ಮಗನ ನೀನು ಮದುವೆ ಆದರೆ ನೀನು ಸಾಯ ತಕ್ಕ ಏನು ಬೇಕಾಗುತ್ತೆ ಅವ್ನು ದರಿದ್ರ. ಅದು ನಾನು 17 ಹಾಕ್ಬನೆ ಹಿಂಗೆ ನೋಡು. ನೀನು ನನ್ನ ಮಗನಂತೂ ನೀನು ನಂಬೇಡ.
ಏಯ್ ಹೋಗವು ಸುಮ್ಮನೆ, ಮಕ್ಳು ಹೊಡೆದು ಬಿಡ್ತೀನಿ ನೋಡು. ನಮ್ಮ ಮನೆ ಬಾಗ್ಲಕ್ಕೆ ನಿಂತ್ಕೊಂಡು ಇವೆಲ್ಲ ಮಾತಾಡಿದ್ರೆ ನೀನು ದರಿದ್ರ ನನ್ನ ಮಗ ಆ ಹುಡ್ಗನ್ನ ಯಾಕಂತೀಯ? ಹೋಗು ಸುಮ್ಮನೆ ಮುಚ್ಕೊಂಡು. ಇಲ್ಲೇನು ಮಾತಾಡಕ್ಕೆ ಬಂದಿದೀಯ? ನಮ್ಮ ಮನೆ ಬಾಗ್ಲ ನಿಂತ್ಕೊಂಡು ನೀನು ಮಾತಾಡಬೇಡ, ನಡಿ ಆಸಿಕೆ. ನೀನೆಲ್ಲ ನಾನು ನಿಂತ್ಕೊಂಡು ಮಾತಾಡು.
ಹೋಗ್ತೀನಿ ಹೇಳು ಮಾರಾಗಿತ್ತಿ, ನೀನು ಅದು ಯಾಕೆ ಹಂಗಾಡ್ತೀಯ? ಹೋಗ್ತೀನಿ ಸುಮ್ಕಿರು. ಏನೇನು ನಾನೇ ನಿನ್ನ ಮನೆ ಏನು ಓದ್ಕೊಂಡು ಹೋಗಲ್ಲ, ನಿನ್ನ ಮನೆ ಏನು ತಿಂಬಲ್ಲ ನಾನೇನು.
ಒಟ್ಟು ಕಳ್ಳ ನನ್ನ ಮಗ ಕಳ್ಳ. ಬಂದು ಆಮೇಲೆ ಕಳ್ತನ ಮಾಡೋಕೆ ಉಯ್ಯಸ್ತಾನಲ್ಲ ನೀನು.
ನಾನು ಯಾಕೆ ಮಾಡೋನು, ಹೋಗಿ ಕಳ್ತಾ ನಾನು.
ಒಟ್ಟು ಕಳ್ಳ ನನ್ನ ಮಗ ಇವನು ಹೇಳೋದ ನಂಬೇಡ. ಏ ನನಗೆ ಗೊತ್ತು, ಅದಕ್ಕೆ ಮತ್ತೆ ಚೇತು ಮಾತಾಡ್ಸಲ್ಲ. ಏನಪ್ಪ ಹೆಂಗೆ ಅಂತ ಗೊತ್ತು, ಅವನ್ನ ಯಾವತ್ತೂ ಮಾತಾಡ್ಸಿಲ್ವಂತೆ. ಇಷ್ಟು ದಿವಸ ಆದ್ರೂ ಒಂದು ದಿವಸನೂ ಏನು ಮಾಡ್ತೀಯಪ್ಪ, ಏನು ಎತ್ತ ಓದ್ತಾ ಇದೆಯಾ, ಏನು ಮಾಡ್ತೀಯಾ, ಏನು ಏನು ಕೇಳ್ದಲೇ ಸುಮ್ಮನೆ ಬೋಲು ಅವ್ರಿಗೆ ಹಿಂಸೆ ಕೊಟ್ಟವ್ರಂತೆ. ತುಂಬ ಬೇಜಾರಾಗಿತ್ತು ಅಂತ ಹೇಳ್ತಿದ್ದ. ನಾವೇನೇನೋ ಇವ್ರು ಹೇಳ್ದವೆಲ್ಲ ಏನೂ ಕೇಳಲ್ಲ. ನಮ್ಮ ಅಕ್ಕ ನಮ್ಮ ಮಾಮ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀನಿ ಅಷ್ಟೇ ನಾನು. ಯಾಕಾಗ್ದಿಲ್ಲ ಅದಕ್ಕೆ ಆ ಹುಡುಗನ ಮೇಲೆ ಹೇಳ್ತಾನೆ. ಇಂಥವೆಲ್ಲ ಇವ್ರು ಹೇಳೋವೆಲ್ಲ ಕೇಳಬಾರ್ದು ತಲೆಗೆ ಹೆಚ್ಕೊಂಡು. ಯಪ್ಪ ಏನಪ್ಪ ಅವ್ರ ಅಪ್ಪನ ಹಿಂಗೆ ಮಾತಾಡುತ್ತಲ್ಲ ಅಜ್ಜಿ? ಯಪ್ಪ ದೇವ್ರೆ, ಯಾಕೆ ಅವ್ರ ಅಪ್ಪ ಈಗ ಮಗನ ಮೇಲೆ ಅಷ್ಟೊಂದು ಸಿಟ್ಟು? ಯಪ್ಪ ದೇವ್ರೆ, ಈ ಅವ್ರಪ್ಪ ಮಾತಾಡೋದು ನೋಡಿದ್ರೆ ನಮಗೆ ಒಂಥರ ಅನ್ಸುತ್ತಪ್ಪ, ಹಂಗೆ ಮಾತಾಡುತ್ತೆ. ಅಯ್ಯೋ ಅಯ್ಯೋ ಯಪ್ಪ ದೇವ್ರೆ. ಅಲ್ಲ ಅವ್ರ ಅಪ್ಪಯ್ಯ ಯಾಕೆ ಹಿಂಗೆ ಮಾತಾಡುತ್ತೆ? ಅಯ್ಯೋ, ಅಲ್ಲ, ಯಾರಾದ್ರೂ ಏನು ಅನ್ಕೊಂತಾರೆ ಅಂತ ಹೇಳಿ ಸ್ವಲ್ಪನಾದ್ರೂ ಯೋಚನೆ ಮಾಡೋದು ಬೇಡ? ಹೆಂಗೆ ಮಾತಾಡ್ತೈತೆ ನೋಡು. ಅಲ್ಲ, ನಮ್ಮ ಮಗ ಅಲ್ಲ ಅಂತ ಹೇಳಿ ತಂದೆ ಮಗನಿಗೆ ವಿರುದ್ಧನೇ. ಇವಾಗಿನ ಕಾಲನೇ ಅಂಥದ್ದು. ತಂದೆ ಮಕ್ಕಳು ಯಾರು ಯಾರನ್ನೂ ಕೇಳ, ತಾಯಿ ಮಕ್ಕಳು ಯಾರು ನೋಡಿದ್ರು ಬರೀ ಇಂಥವೇ. ತಂದೆ ತಾಯಿ ಕಂಡ್ರೆ ಆಗ್ದಿಲ್ದವ್ರು ಮಸ್ತಾಗಿದ್ದಾರೆ. ಯಾರೋ ಒಬ್ಬರು ನೂರಕ್ಕೊಬ್ಬರು ಚೆನ್ನಾಗಿ ನೋಡ್ಕೊಂಬ ಅಂತಾರು, ಚೆನ್ನಾಗಿರ ಅಂತಾರೆ. ಎಲ್ಲರ ಮನೆಯಾಗ ಒಂದೇ ಮನೆಯಾಗ ಇದ್ದಾರೆ ಅಂದ್ರೆ ತಂದೆ ಮಕ್ಕಳಿಗೆ ಎಲ್ಲರಿಗೂ ಬೀಳೋದು ಜಗಳ. ಇವಾಗಿನ ಕಾಲನೇ ಅಂಥದ್ದು. ಮೊದಲಿತ್ತು ದೊಡ್ಡವರು ಸಣ್ಣವರು ಹೇಳ್ದಂಗೆ ಕೇಳೋರು, ಮೊದಲು ಚೆನ್ನಾಗಿ ನೋಡ್ಕೊಂಬರು. ಇವಾಗ ಅಂಥದ್ದಲ್ಲ. ಏನು ಮಾಡ್ತಿ, ಇವಾಗಿನ ಕಾಲ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ನೋಡು, ಇವಾಗ ಹೆಂಗೆ ಮಗನ ಮೇಲೇ ಇವನು ಎಷ್ಟು ದ್ವೇಷ ಮಾಡ್ತಾನಲ್ಲ, ಇವನು ಎಂತ ಕಿತ್ತೋದು ನನ್ನ ಮಗ ಇರ್ಬೋದು ಆ ಮಗನ ಮೇಲೆ. ಅವ್ನು ಹೇಳೋದ ಏನು ಕೇಳಬೇಡ ಕಣಮ್ಮ ಭವ್ಯ, ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಿದ್ದೆ. ಅವ್ನು ಹೇಳೋದು ಏನು ಕೇಳಬೇಡ. ಹುಟ್ಟು ದರಿದ್ರ ನನ್ನ ಮಗ ಇವನು ದರಿದ್ರ ಆಗಿರೋದಕ್ಕೆ ಹುಡುಗನ ಮೇಲೆ ಹೇಳ್ತಾನೆ, ನಮ್ಮ ಮನೆ ಬಾಗ್ಲಕ್ಕೆ ಬಂದು ಬೊಗಳಾಡ್ತಾನೆ. ಅದೇ ಮತ್ತೆ ಕಾಲಗಳ ತಣ್ಣ ಕುಟ್ಟು ಕಳಿಸ್ಬೇಕಾಯಿತು ಕಣಂಟಿ. ಎಂತ ಆಂಟಿ ನೀನು? ನಾನೆಂದು ಮಾತಾಡ್ಸಿಲ್ಲ. ಈಗ ನಿಮ್ಮ ಮನೆ ಬಾಗ್ಲಕ್ಕೆ ಬಂದಿದ್ದೀನಿ, ಮಾತಾಡ್ತಾ ಇದ್ದೀನಿ. ಅವನ ಬುದ್ಧಿ ನನಗೆ ಗೊತ್ತೈತೆ. ನನಗೆ ಇದೇ ಬುದ್ಧಿ ಮುಂಚಾಗಿದ್ದಿದ್ರೆ ನನಗೆ ಯಾಕೆ ಹಿಂಗಾಗೋದು ಮಂಗ? ಅವತ್ತು ಅದಕ್ಕೆ ಮನೆಯಿಂದ ಹಸಿಕಾಕಿದ್ದೀನಿ ಬಟ್ಟೆ ಗಿಟ್ಟೆ ಎಲ್ಲ ತೆಗೆದು. ಆ ಸಿಟ್ಟಿಗೆ ಹಿಂಗೆ ಮಾಡ್ತಾನೆ. ಯಾರ ಮ್ಯಾಗ್ಲು ಸಿಟ್ಟ ಯಾರ ಮೇಲೆ ಹಾಕ್ತಾನೆ. ನಮ್ಮ ಮೇಲೆ ತೋರ್ಸೋಕ್ಕಾಗಲ್ವಲ್ಲ, ಯಾಕಂದ್ರೆ ಅವ್ನು ದುಡಿಯೋ ಯೋಗ್ಯತೆ ಇಲ್ಲ. ಇವ್ರು ದುಡಿತಾರೆ, ಮಾತಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ನಮ್ಮ ಮ್ಯಾಗ್ಲು ಸಿಟ್ಟ ಆ ಹುಡುಗನ ಮೇಲೆ ತೋರ್ಸಕ್ಕೆ ಹೋಗ್ತಾನ ಅಂತಲ್ಲ ಒಪ್ಪರ್ ನನ್ನ ಮಗ ಇವ. ಅಲ್ಲ, ಆ ಹುಡುಗ ಏನು ಮಾಡೈತಪ್ಪ, ಆ ಹುಡುಗನ ಮೇಲೆ ತೋರ್ಸಕ್ಕೆ ಹೋಗ್ತಾನೆ. ಆ ಹುಡುಗಂತಗೆ ಅಂತ ಬುದ್ಧಿ ಇಲ್ಲ ಕಣಮ್ಮ. ನಮ್ಮ ಹುಡುಗ ದೇವ್ರಂತಾನೆ. ಇವತ್ತು ನಾವೇನೇ ಒಳ್ಳೆಯವರಲ್ಲ, ತಂದೆ ತಾಯಿರ ಆಗಿರೋರು ನಾವೇ ಆ ಹುಡುಗಿಗೆ ಹಂಗೆ ಮಾಡಿದ್ವಿ. ಆ ಹುಡುಗನ ಮಾತು ಮಾತ್ರ ಏನಿಲ್ಲ, ಸರಿಯಾಗಿ ಮಾತಾಡ್ತಾನೆ. ನಮ್ಮ ಹುಡುಗ ಒಳ್ಳೆ ಅನ್ಕಣಮ್ಮ. ನಡಿ, ಎದ್ದು ಬದುಕೇನೋ ಬಾಳೆನೋ ನೋಡ್ಕೆ ಹೋಗ್ರಿ. ಯಾರು ಒಳ್ಳೆಯರೋ ಕೆಟ್ಟರು ಅದೇ ಗೊತ್ತಾಗುತ್ತೆ. ಇಲ್ಲ ಆಂಟಿ, ನನಗೂ ಅವ್ನ ಬುದ್ಧಿ ಗೊತ್ತಾಗೈತೆ, ಅದಕ್ಕೆ ನಾನು ಮಾತಾಡಕ್ಕೆ ಬಂದಿರೋದು. ಅವ್ನ ಮನೆಯಿಂದ ಹಸಿಕಾಕಿದ್ದೀನಿ, ಅದಕ್ಕೆ ಬಂದವನೇ. ಸಿಟ್ಟು ಜಾಸ್ತಿ ಬಂದೈತೆ, ಅದಕ್ಕೆ ಬಂದವನೇ. ಮಾತಾಡೋಕ್ಕೆ ಇಲ್ಲಿ ಏನಂತಾರೆ ಏನು ಅಂತ ಹೇಳಿ ಸುಮ್ಮ ಸುಮ್ಮನೆ ಇಲ್ಲಿ ಮಾಡಕ್ಕೆ ಬಂದನ ಹುಡುಗನ ಮೇಲೆ. ನಮ್ಮ ಮೇಲೆ ಅವ್ನು ನನ್ನ ಮೇಲೆ ಸಿಟ್ಟು ತೋರ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಹುಡುಗನ ಮೇಲೆ ಸಿಟ್ಟು ಇಲ್ಲಿ ತೋರ್ಸಕ್ಕೆ ಬಂದವನು ಅಷ್ಟೇ. ನಮ್ಮ ಅಯ್ಯಪ್ಪ ಇವಾಗ ನಾನು ಮನೆಯಿಂದ ವಾರಕ್ಕೆ ಹಾಕಿದ್ದೀನಲ್ಲ, ನನ್ನ ಮ್ಯಾಗ್ಲು ಸಿಟ್ಟ ನಮ್ಮ ಹುಡುಗನ ಮೇಲೆ ತೋರ್ಸಕ್ಕೆ ಹೋಗ್ತಾನೆ. ನಮ್ಮ ಹುಡುಗನ ಮೇಲೆ ಹಂಗೆ ಹಿಂಗೆ ಅಂತ ಹೇಳಕ್ಕೆ ಹೋಗ್ತಾನೆ. ಊಟ ದರಿದ್ರ ನನ್ನ ಮಗ ಒಳ್ಳೆನಲ್ಲ, ಹೇಳ್ತೀನಿ ಅಂತ ಬಂದು ನಾನು ಅದಕ್ಕೆ ಬುಂದೆ ಹುಡುಗಿತಾಗ ಹೇಳೋಣ, ಮಾತಾಡೋಣ, ನಮ್ಮ ಹುಡುಗ ಒಳ್ಳೇನು ಅಂತ. ಇವತ್ತು ನಾವೇ ಒಳ್ಳೆಯರಲ್ಲ. ನೋಡ್ತಾ ಇರಿ, ನೇನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.